ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನಮ್ಮಲ್ಲಿರುವ ಎಲ್ಲ ಕುದುರೆಗಳು ಓಡ್ಲಿಕ್ಕಿರುವಂಥದ್ದೇ ಸರ್. ನಾವು ಯಾವುದೇ ರೇಸ್ಗಳ ಕುದುರೆಗಳನ್ನು ಇಲ್ಲಿ ಬೆಳೆಸ್ತಾ ಇಲ್ಲ.
ಇವತ್ತು ಟಿಪ್ಪು ಸುಲ್ತಾನ್ನ ಮಕ್ಕಳು ಅವರೇನು ಮಾರ್ಕ್ಸ್ ತೆಗೆಯೋದ್ರಲ್ಲಿ ಕಡಿಮೆ ಇಲ್ಲ. ಅವರು ಪ್ರಚಾರ ಮಾಡೋದಿಲ್ಲ, ಬ್ಯಾನರ್ ಹಾಕಲಿಲ್ಲ, ಪೋಸ್ಟರ್ ಹಾಕಲಿಲ್ಲ.
ಹೈಯೆಸ್ಟ್ ಕಾಲೇಜಸ್ ಯಾವುದು ನಮಗೇನು ಕನ್ಸೆಷನ್ ಕೂಡ ಕೊಡಲಿಕ್ಕೆ ರೆಡಿ ಇರಲಿಲ್ಲ ಆಯಿತು. ಅಂಥ ಟೈಮಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದು ಟಿಪ್ಪು ಸುಲ್ತಾನ್.
After joining this college, first year I have scored distinction marks with the support of our lecturers.
ಅಂಕಪಟ್ಟಿಯನ್ನು ನೋಡಿ ನಾವು ಯಾವ ವಿದ್ಯಾರ್ಥಿಗಳು ಕೂಡ ಹಿಂದೆ ಕಲಿಸಲೇ ಇಲ್ಲ.
ಜಸ್ಟ್ ಪಾಸ್ ಆದವರ ಪಾಲಿನ ಆಶಾಕಿರಣ ಟಿಪ್ಪು ಸುಲ್ತಾನ್ ಕಾಲೇಜ್. ಎಸ್ಎಲ್ಸಿಯಲ್ಲಿ ಜಸ್ಟ್ ಪಾಸ್ ಆಗಿದ್ರೂ ಪಿಯುಸಿಯಲ್ಲಿ ವಿಜ್ಞಾನ ವಿಭಾಗಕ್ಕೆ ಸೇರುವ ಆಸೆ ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಇರುತ್ತದೆ. ಮುಂದೆ ಸರಿ ಮಾಡಿಕೊಂಡೇನು ಎಂಬ ಆತ್ಮವಿಶ್ವಾಸವೂ ಅವರಲ್ಲಿರುತ್ತದೆ. ಆದರೆ ಇಂಥವರಿಗೆ ವಿಜ್ಞಾನ ವಿಭಾಗದಲ್ಲಿ ಪ್ರವೇಶ ಕೊಡುವ ಕಾಲೇಜ್ ಏನಾದರೂ ನೀವು ಕಂಡಿದ್ದೀರಾ? ಇಲ್ಲ, ನೀವು ಕಂಡಿರಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಗಮನಕ್ಕೂ ಇಂತಹದೊಂದು ಕಾಲೇಜ್ ಬಂದಿರಲಿಕ್ಕಿಲ್ಲ. ಈಗ ಇಲ್ಲಿ ನಾವಿಲ್ಲಿ ಪರಿಚಯಿಸುತ್ತಿದ್ದೇವೆ ನೋಡಿ, ಜಸ್ಟ್ ಪಾಸ್ ಆದವರಿಗೂ ವಿಜ್ಞಾನ ಕಲಿಕೆಗೆ ಅವಕಾಶ ನೀಡಿ ಅವರನ್ನ ಡಿಸ್ಟಿಂಕ್ಷನ್ ಹಂತಕ್ಕೆ ತಂದು ನಿಲ್ಲಿಸಿದ ಶ್ರೇಯ ಇರುವ ಕಾಲೇಜ್ ಉಳ್ಳಾಲ ತಾಲೂಕಿನ ಮುಕ್ಕಚೇರಿಯಲ್ಲಿರುವ ಟಿಪ್ಪು ಸುಲ್ತಾನ್ ಕಾಲೇಜ್. ಇದು ಸಾಧ್ಯವೇ ಎಂದು ನೀವು ಯೋಚಿಸುತ್ತಿದ್ದರೆ ಇಲ್ಲಿ ನೋಡಿ.
ಜನರ ಮಧ್ಯೆ ಅಂಥ ಒಂದು ಅಭಿಪ್ರಾಯವಿರಲಿಲ್ಲ. ಎಲ್ಲರೂ ಮೂಗು ಮುರಿತಾ ಇದ್ದಂಥ ಕಾಲ ಟಿಪ್ಪು ಸುಲ್ತಾನ್ ಅಂತ ಹೇಳುವಾಗ. ಅಂಥ ಎಕ್ಸ್ಪೆಕ್ಟೇಷನ್ ನನಗೆ ಜಸ್ಟ್ ನನ್ನ ಎಜುಕೇಷನ್ ಕಂಪ್ಲೀಟ್ ಆದರೆ ಸಾಕಪ್ಪ ಅಂತೇಳಿ ಹೋದದ್ದು. ಬಟ್ ನಮ್ಮನ್ನು welcome ಮಾಡಿದ ರೀತಿ ತುಂಬ ಸರ್ಪ್ರೈಸಿಂಗ್ ಆಗಿತ್ತು.
ನಮ್ಮ ದೇರ್ಲಕಟ್ಟೆ ಹೊಲ ಪ್ರದೇಶದಲ್ಲಿ, ಕುತ್ತಾರಪದ ಹೊಲ ಪ್ರದೇಶದಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಮಕ್ಕಳನ್ನು ಕರ್ಕೊಂಡು ಬಂದು ವ್ಯಾನ್ನಲ್ಲಿ ಫ್ರೀಯಾಗಿ, ಟ್ರಾನ್ಸ್ಪೋರ್ಟ್ ಸಮೇತ ಫ್ರೀ, ವ್ಯಾನಿಗೆ ಕೂಡ ಒಂದು ದುಡ್ಡು ತೆಗೆಯದೆ ಆ ಮಕ್ಕಳಿಗೆ ಕರ್ಕೊಂಡು ಬಂದು ಆ ವಿದ್ಯೆಯನ್ನು ಕಲಿಸುವುದು. ಒಂದನೇದಾಗಿ ಬಡವ ಮಕ್ಕಳಿಗೆ, ಇನ್ನೊಂದನೇದಾಗಿ ಕಲಿಕೆಯಲ್ಲಿ ಹಿಂದೆ ಇದ್ದ ಮಕ್ಕಳು.
ನನ್ನ ಬ್ಯಾಚಲ್ಲೇ ಕಲ್ತಂಥ ಮಕ್ಕಳು ಎಷ್ಟೋ ಜನ ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಒಳ್ಳೆ ಒಳ್ಳೆ ಪೊಸಿಷನಲ್ಲಿದ್ದಾರೆ. ಹಾಗಿರುವಾಗ ಟಿಪ್ಪು ಸುಲ್ತಾನ್ ಅನ್ನುವ ಕಾಲೇಜನ್ನು ನಾವು ದೂರುದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಅಲ್ಲಿಗೆ ಹೋಗುವ ವಿದ್ಯಾರ್ಥಿ ಮನೋಭಾವದ ಮೇಲೆ ಡಿಪೆಂಡ್ ಆಗಿದೆ ನೀವು ಯಾವ ಥರ ಅದನ್ನು ಅನುಭವಿಸ್ತೀರಾ, ಅಲ್ಲಿ ಯಾವುದನ್ನು ನೀವು ಪ್ರೂವ್ ಮಾಡಬೇಕು. ಕಲಿಯುವಂಥ ಮಕ್ಕಳಿಗೆ ಸೂಕ್ತವಾಗಿರುವ ಒಂದು ಸಂಸ್ಥೆ ಅಂದರೆ ಅದು ಟಿಪ್ಪು ಸುಲ್ತಾನ್. ನಮ್ಮನ್ನು ಸಪೋರ್ಟ್ ಮಾಡುವ ನಿಟ್ಟಿನಲ್ಲಿ, ಅಂದರೆ ಆ ಟೈಮಲ್ಲಿ ಸರ್ ತುಂಬ ಕಾಲೇಜಸ್ ಇದು ಡೋರನ್ನು ನಾನು ನಾಕ್ ಮಾಡಿದ್ದೇನೆ. ಕನ್ನಡ ಮೀಡಿಯಮಲ್ಲಿ PUC district topper ನಾನು ಆ ಬ್ಯಾಚಲ್ಲಿ. ಎಜುಕೇಷನ್ ಬೇಕಿತ್ತು, ಫೀಸ್ ಕಟ್ಟಲಿಕ್ಕೆ ಸ್ವಲ್ಪ ಸಮಸ್ಯೆ ಇತ್ತು, ಇಬ್ಬಿಬ್ರು ಇದ್ವಿ, ಸಮಸ್ಯೆ ಇತ್ತು. ಆಗ ಹೈಯೆಸ್ಟ್ ಕಾಲೇಜಸ್ ಯಾವುದು ನಮಗೇನು ಕನ್ಸೆಷನ್ ಕೂಡ ಕೊಡಲಿಕ್ಕೆ ರೆಡಿ ಇರಲಿಲ್ಲ ಆಯಿತು. ಅಂಥ ಟೈಮಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದು ಟಿಪ್ಪು ಸುಲ್ತಾನ್.
ನಾವು ಯಾವತ್ತು 90% ರಿಸಲ್ಟ್ ಇದ್ದವರು ಅಥವಾ 80% ಹೇಳುವುದಿಲ್ಲ. ನಮ್ಮಲ್ಲಿ ಬರುವ ಮಕ್ಕಳು ಕನಿಷ್ಠ ಪಾಸಾದವರು, SLCಯಲ್ಲಿ ಕನಿಷ್ಠ ಪಾಸಾದವರನ್ನು, SLCಯಲ್ಲಿ ಫೈಲಾಗಿ ಸಪ್ಲಿಮೆಂಟರಿ ಎಕ್ಸಾಮಲ್ಲಿ ಪಾಸಾದವರನ್ನು ನಾವು ತೆಗೆದು ಅವರಿಗೆ ಯಾವ ಇಂಟ್ರೆಸ್ಟ್ ಉಂಟು, ಕಾಮರ್ಸ್ ಆಗ್ಬೋದು, ಸೈನ್ಸ್ ಆಗ್ಬೋದು, ಆ ಮಕ್ಕಳಿಗೆ, ಆ ವಿದ್ಯಾರ್ಥಿಗಳಿಗೆ ಸೈನ್ಸಲ್ಲಿ ಅವರಿಗೆ PCMBಯಲ್ಲಿ, PCMCಯಲ್ಲಿ ವಿದ್ಯೆಯನ್ನು ಕೊಟ್ಟು ಅವರನ್ನು ಪಾಸ್ ಮಾಡಿದ್ದೇವೆ. ಇದು ಉಳ್ಳಾಲದ ಚೈತನ್ಯ ಚಾರಿಟೇಬಲ್ ಟ್ರಸ್ಟಿನ ಒಂದು ದಾಖಲೆಯಾಗಿದೆ. ಈ ಸಲದ ರಿಸಲ್ಟ್ SLC ಕೂಡ 100% ಫಲಿತಾಂಶವನ್ನು ಪಡೆದಿದ್ದೇವೆ. ಅದೇ ರೀತಿ PU women's ಕಾಲೇಜಲ್ಲಿ ಕೂಡ 100% ಫಲಿತಾಂಶವನ್ನು ಕೂಡ ಪಡೆದಿದ್ದೇವೆ.
ಆ ಕಾಲದಲ್ಲಿ ಅಂದರೆ 2007ನೇ ಇಸವಿಯ ಟೈಮಲ್ಲಿ ಎಜುಕೇಷನಿಗೆ ಕೊಡ್ತಾ ಇದ್ದ ಮಹತ್ವ ಅಂದರೆ ಸಪೋರ್ಟ್ ಮಾಡುವವರು ತುಂಬ ಕಡಿಮೆ ಇದ್ದರು, ಈಗಿನ ಥರ ಇರಲಿಲ್ಲ. ಅಂಥ ಟೈಮಲ್ಲಿ ನಮ್ಮಂಥ ಮೆರಿಟಿಯಸ್ ಸ್ಟೂಡೆಂಟನ್ನು ಸೆಲೆಕ್ಟ್ ಮಾಡಿಕೊಂಡು ಅವರಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದಂಥ ಒಂದು ಸಂಸ್ಥೆ ಅಂದರೆ ಅದು ಟಿಪ್ಪು ಸುಲ್ತಾನ್. ಆ ಸಂಸ್ಥೆ ಇರೋದ್ರಿಂದ ಯಾವುದೇ ಅಡೆತಡೆ ಇಲ್ಲದೆ ನನ್ನ 3 ವರ್ಷದ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಯಿತು. ವಿದ್ಯೆ ಕಲಿಯುವ ಮಕ್ಕಳಿಗೆ ಈ ಥರ ಸಪೋರ್ಟ್ ಮಾಡಿದರೆ ಸ್ವಲ್ಪ ಬ್ಯಾಕ್ವರ್ಡ್ ಇರುವ ಸ್ಟೂಡೆಂಟ್ಸನ್ನು ಅಲ್ಲಿ ಅಡ್ಮಿಷನ್ ತಗೊಳ್ತಿದ್ರು, ಯಾವುದೇ ಬ್ಯಾರಿಯರ್ಸ್ ಇರಲಿಲ್ಲ. ನಮ್ಮ ಬ್ಯಾಚಲ್ಲೂ ಇದ್ದರು ತುಂಬ ಸ್ಟೂಡೆಂಟ್, ಅಂಥವ್ರು ಅಲ್ಲಿಂದ ಪಾಸಾಗಿಯೂ ಹೋಗಿದ್ದಾರೆ. ಇವತ್ತು ಹೇಳಬೇಕಾದ್ರೆ ಈಗ ನೋಡಿ, ನಾನು ಅಲ್ಲಿದ್ದೊಂದು ಎಕ್ಸ್ ಸ್ಟೂಡೆಂಟ್, ಬರಕದಂಥ ಒಂದು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನಲ್ಲಿ ಪ್ರಿನ್ಸಿಪಲ್ ಆಗಬೇಕು ಅಂದರೆ ಅದಕ್ಕೆ ಬುನಾದಿ ಹಾಕಿದ ಅದೇ ಸಂಸ್ಥೆ ಅಲ್ವಾ, ಅದನ್ನು ನಾವು ರೆಫ್ಯೂಸ್ ಮಾಡುವಾಗೆ ಇಲ್ಲ. ತುಂಬ ಪ್ರೌಡಾಗಿ ಹೇಳ್ತೇನೆ ನಾನು ಟಿಪ್ಪು ಸುಲ್ತಾನ್ ಇದು ಓಲ್ಡ್ ಸ್ಟೂಡೆಂಟ್ ಅಂತೇಳಿ.
ನಮಗೆ ಈ ಕಾಲೇಜನ್ನ ಪರಿಚಯಿಸುವ ಅನಿವಾರ್ಯತೆ ಸೃಷ್ಟಿಸಿದ್ದು ಇದೇ ಕಾಲೇಜಿನ ಹಳೆ ವಿದ್ಯಾರ್ಥಿಯೋರ್ವನ ಬರಹ. ಹಳೆ ವಿದ್ಯಾರ್ಥಿಯೋರ್ವ ಕಾಲೇಜಿನ ತನ್ನ ಅನುಭವವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದ. ಇದು ವೈರಲ್ ಆಗಿತ್ತು. ಜಿಲ್ಲೆಯಲ್ಲಿ ಬಿಡಿ, ರಾಜ್ಯದಲ್ಲೇ ಅತ್ಯಂತ ಕಡಿಮೆ ಶುಲ್ಕ ಪಡೆದು ಅತ್ಯುತ್ತಮ ಫಲಿತಾಂಶ ದಾಖಲಿಸುತ್ತಿರುವ ಅಪರೂಪದ ಕಾಲೇಜ್ ಎನಿಸುವ ಮುಕ್ಕಚೇರಿಯಲ್ಲಿರುವ ಟಿಪ್ಪು ಸುಲ್ತಾನ್ ಕಾಲೇಜ್ ಅತ್ಯುತ್ತಮ ಲೈಬ್ರರಿ, ಅನುಭವಿ ಬೋಧಕ ವರ್ಗ, ಕ್ರೀಡೆಗೂ ಪ್ರೋತ್ಸಾಹ, ಮಾರಲ್ ತರಗತಿಗಳು, ಕರಿಯರ್ ಗೈಡೆನ್ಸ್ ಇತ್ಯಾದಿ ವಿಶೇಷತೆಗಳನ್ನು ಹೊಂದಿದೆ.
ನಮ್ಮ ಟ್ರಸ್ಟ್ ಅಧೀನದಲ್ಲಿರುವ ಟಿಪ್ಪು ಸುಲ್ತಾನ್ PU college ಮತ್ತು ಡಿಗ್ರಿ ಕಾಲೇಜ್. PU ಅಲ್ಲಿ ಸೈನ್ಸ್ ಮತ್ತು ಆರ್ಟ್ಸ್ ಮತ್ತು ಕಾಮರ್ಸ್ ಇದೆ. ಸೈನ್ಸಲ್ಲಿ PCMB ಮತ್ತು PCMC ಇದೆ. ಅದೇ ರೀತಿ ಡಿಗ್ರಿಯಲ್ಲಿ BCom, BA ಇದೆ.
ಒಂದು ಒಳ್ಳೆಯ ಲೈಬ್ರರಿ ಇದೆ ಮತ್ತು ಒಬ್ಬ ಒಳ್ಳೆಯ ಫಿಸಿಕಲ್ ಡೈರೆಕ್ಟರ್ ಇದ್ದಾರೆ ನಮ್ಮಲ್ಲಿ. ಒಳ್ಳೆಯ ರೀತಿಯಲ್ಲಿ ಅವರಿಗೆ ಕೋಚಿಂಗ್ ಕೂಡ ನಡೀತಾ ಇದೆ ಈ ದಿನಗಳಲ್ಲಿ. ಮತ್ತು ಅವರಿಗೆ ಸ್ಪೋರ್ಟ್ಸಿಗೆ ಹೋಗುವ ಮಕ್ಕಳಿಗೆ ಕೂಡ ಹಾಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೂಡ ನಾವು ಕೊಡ್ತಾ ಇದ್ದೇವೆ.
ಸ್ಪೋರ್ಟ್ಸ್ ಹಿನ್ನೆಲೆಯಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲೂ ವಿನಾಯಿತಿ, ಗರಿಷ್ಠ ಮಟ್ಟದ ವಿನಾಯಿತಿಯನ್ನು ನೀಡಿ ಅವರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದೆ. ಟಿಪ್ಪು ಸುಲ್ತಾನ್ ಅಂತ ಹೇಳಿದ ಕೂಡಲೇ ಫುಟ್ಬಾಲ್ ತಂಡ ಅನ್ನುವಂಥದ್ದು. ಅಷ್ಟರ ಮಟ್ಟಿಗೆ ಇಂಡಿಪೆಂಡೆನ್ಸ್ ಡೇ ಕಪ್ಪುಗಳಲ್ಲಿ ಬೇಕಾದಷ್ಟು ಸಲ ಇಂಡಿಪೆಂಡೆನ್ಸ್ ಡೇ ಕಪ್ಪನ್ನು ಟಿಪ್ಪು ಸುಲ್ತಾನ್ ತಂಡ ಪಡೆದಿದೆ. ಟಿಪ್ಪು ಸುಲ್ತಾನ್ ತಂಡ ಇದರಲ್ಲಿ ಫುಟ್ಬಾಲ್ ಆಟದಲ್ಲಿದ್ದಂತಹ ಕೆಲವೊಂದು ವಿದ್ಯಾರ್ಥಿಗಳು ವಿದೇಶದಲ್ಲಿ ಫುಟ್ಬಾಲ್ ಆಟವನ್ನು ಆಡಿ ಒಂದು ತಂಡವನ್ನು ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಅದೇ ಒಂದು ಕಾಯಕವನ್ನಾಗಿ ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ಟಿಪ್ಪು ಸುಲ್ತಾನ್ ಕಾಲೇಜು ಫುಟ್ಬಾಲ್ಗೆ ಪ್ರೋತ್ಸಾಹವನ್ನು ನೀಡ್ತಾ ಬಂದಿದೆ.
ಮತ್ತು ನಮ್ಮ ಸಂಸ್ಥೆಗಳಲ್ಲಿ ಇನ್ನೊಂದು ಬಹಳಷ್ಟು ಏನಂತ ಹೇಳಿದರೆ, ಈಗ ಮಕ್ಕಳಿಗೆ ಕಂಪ್ಯೂಟರ್ನ ಏನು ಈಗ ಬೇರೆ ಬೇರೆ ಅಡಿಷ್ನಲ್ ಕೋರ್ಸನ್ನು ಕೂಡ ಕೊಡಬೇಕು ಅನ್ನುವಂಥದ್ದು ಕೂಡ ಇದೆ. ಏಕೆಂದರೆ ಈ ವರ್ಷದ ನಾವು CETಯನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೇವೆ. ಆ CETಯ ಪ್ರಾರಂಭ ಕೂಡ ಅಷ್ಟೇ, ನಾವು ಯಾವುದೋ ದೊಡ್ಡ ದೊಡ್ಡ ಸಂಸ್ಥೆಗಳಾಗಿ CETಗೆ ಅಂತ ಸಪ್ರೇಟ್ ಫೀಸೇ ಇಟ್ಟಿಲ್ಲ. ನಮ್ಮ ಕಾಲೇಜಿನ ನಾರ್ಮಲ್ ಫೀಸ್ ಏನಿದೆ ಅದರಲ್ಲೇ ನಾವು CETಯನ್ನು ಕೂಡ ಕೊಡ್ತಾ ಇದ್ದೇವೆ. ಯಾಕೆಂದರೆ CET ಕೋಚಿಂಗ್ಗಳು ಎಷ್ಟು ದುಬಾರಿ ಅನ್ನೋದು ನಮಗೆ ಗೊತ್ತಿದೆ, ಯಾವ ರೀತಿಯಲ್ಲಿದೆ ಅದೊಂದು ರೀತಿಯ ದೊಡ್ಡ ಪ್ಯಾಕೇಜ್ಗಳ ಬಿಸ್ನೆಸ್ಗಳಾಗಿ ನಡೆಯುತ್ತಿರುವಂಥ ಈ ಕಾಲಘಟ್ಟದಲ್ಲಿ ನಾವು ಬಹಳ ನಮ್ಮ ಕಾಲೇಜಿನ ಫೀಸಿನಲ್ಲೇ ಮಕ್ಕಳಿಗೆ CETಯನ್ನು ಕೊಡುವಂಥ ಒಂದು ದೊಡ್ಡ ಏನು ಸವಾಲಿಗೆ ಕೈ ಹಾಕಿದ್ದೇವೆ. ನಮಗೆ ಗೊತ್ತಿದೆ ಅದನ್ನು ಹೇಗೆ ನಡೆಸುವುದು ಅನ್ನುವಂಥದ್ದು ನಂತರದ ವಿಚಾರ, ಬಟ್ ಅದನ್ನು ಮಾಡಿಯೇ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ನಮ್ಮಲ್ಲಿದೆ.
ಎಲ್ಲ ಫೆಸಿಲಿಟಿ ಇತ್ತು, ವೆಲ್ ಎಕ್ಸ್ಪೀರಿಯನ್ಸ್ಡ್ ಆದಂಥ ಫ್ಯಾಕಲ್ಟೀಸ್ ಇದ್ದರು, ದೊಡ್ಡದಾದಂಥ ಲೈಬ್ರರಿ ಇತ್ತು. 3 ವರ್ಷದ ಜರ್ನಿಯಲ್ಲಿ ಆ ಲೈಬ್ರರಿಯಲ್ಲಿದ್ದಂಥ ಮುಕ್ಕಾಲ್ವಾಸಿ ಪುಸ್ತಕಗಳನ್ನು ಓದಿ ಮುಗಿಸಿದ್ದೇವೆ. ಬರೀ ನಮ್ಮ ಸಬ್ಜೆಕ್ಟಿಗೆ ಸಂಬಂಧಿಸಿದಂಥ ಬುಕ್ಸ್ ಮಾತ್ರ ಅಲ್ಲಿ ಇರಲಿಲ್ಲ, ಬೇರೆ ಬೇರೆ ಆಥರ್ಸ್ ಬರೆದಂಥ ಬೇರೆ ಬೇರೆ ಭಾಷೆಯ ಬುಕ್ಸಲ್ಲಿ ಅವೈಲೇಬಲ್ ಇತ್ತು. ನಾವು ಅದನ್ನೆಲ್ಲ ಓದ್ತಾ ಇದ್ವಿ.
ನಾವು ನಮ್ಮ ಮಕ್ಕಳಿಗೆ ಈಗ ಬಸ್ಸಿನ ವ್ಯವಸ್ಥೆ ಕೂಡ ನಾವು ಈ ವರ್ಷದಿಂದ ಆರಂಭ ಮಾಡ್ತಾ ಇದ್ದೇವೆ. ಎಲ್ಲ ಮಕ್ಕಳು ಅಲ್ಲಿ ಬಂದು ಅಷ್ಟೊಂದು ಈಸಿಯಾಗಿ ಬಂದು ರೀಚ್ ಆಗುವಾಗೆ ಆಲ್ರೆಡಿ ಬಸ್ಸಿನ ವ್ಯವಸ್ಥೆ ಎಲ್ಲ ಕಡೆ ಇದೆ. ಆದರೂ ಕೂಡ ಇಲ್ಲಿ ಟಿಪ್ಪು ಸುಲ್ತಾನ್ ಕಾಲೇಜಿಗೆ ನಾವು ಸ್ಪೆಷಲಾಗಿ ಈ ಬಾರಿ ನಾವು ಬಸ್ಸಿನ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ.
ಬಹುಶಃ ಎಲ್ಲರೂ ನಮಗೆ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ಅದನ್ನು ಮುಂದಿನ ವರ್ಷಕ್ಕೆ ನಾವು ನೀಟಿಗೆ ಕೂಡ ಅಪ್ಗ್ರೇಡ್ ಮಾಡ್ಬೋದೇನೋ. ಈ ವರ್ಷಕ್ಕೆ ನಾವು CETಯನ್ನು ಕೊಡ್ತಾ ಇದ್ದೇವೆ. ಮತ್ತು CA coaching ಕೂಡ ಅಷ್ಟೇ, ಕಾಮರ್ಸ್ನವರಿಗೆ CAಯ ಬೇಸಿಕ್ ಕೋಚಿಂಗ್ಗಳನ್ನು ಕೊಡುವಂಥ ವ್ಯವಸ್ಥೆ ಕೂಡ ಈ ವರ್ಷ ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಅಪ್ಗ್ರೇಡ್ ಖಂಡಿತ ಮಾಡ್ತೇವೆ ನಾವು. ಅದಕ್ಕೆ ನಮಗೆ ಎಲ್ಲರಿಂದ ಬೆಂಬಲ ಬೇಕು ಅಷ್ಟೇ.
ಅದರೊಂದಿಗೆ ಇತರ ಕ್ರೀಡೆಗಳಿಗೂ ಸಮೇತ ಫುಟ್ಬಾಲ್, ಅದೇ ರೀತಿಯಲ್ಲಿ ಕ್ರಿಕೆಟ್, ಅದೇ ರೀತಿ ಕಬಡ್ಡಿ, ಅದೇ ವಾಲಿಬಾಲ್ ಮುಂತಾದವುಗಳಿಗೆ ಸಮೇತ ಅತ್ಯುತ್ತಮವಾದಂತಹ ಆಟಗಾರರನ್ನು ಟಿಪ್ಪು ಸುಲ್ತಾನ್ ಕಾಲೇಜು ರೂಪಿಸ್ತಾ ಬಂದಿದೆ.
ಅಲ್ಲಿ ಹೋದ್ಮೇಲೆ ಒಂದಂತೂ ನನಗೆ ಕ್ಲಿಯರ್ ಆಯಿತು, ಇಲ್ಲಿ ವ್ಯವಸ್ಥೆಯ ಕೊರತೆ ಇಲ್ಲ, ಬದಲಾಗಿ ವಿದ್ಯಾರ್ಥಿ ಮನೋಭಾವ, ನಾವು ಕಲಿಬೇಕು ಅಂತ ಬರುವಂಥ ವಿದ್ಯಾರ್ಥಿಗಳ ಕೊರತೆ ಇದೆ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು.
ಉಳ್ಳಾಲದ ಸೈಯದ್ ಮದನಿ ದರ್ಗಾ ಚಾರಿಟೇಬಲ್ ಟ್ರಸ್ಟ್ನ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಈ ಕಾಲೇಜ್ ಯಾವುದೇ ಜಾಹೀರಾತಿನ ಗೌಜು ಗದ್ದಲವಿಲ್ಲದೆ ಮತ್ತು ಕನಿಷ್ಠ ತನ್ನ ಕಾಲೇಜಿನ ಫಲಿತಾಂಶವನ್ನು ಪತ್ರಿಕೆಗಳಲ್ಲಿ ಮುದ್ರಿಸಿ ಪ್ರಚಾರವನ್ನು ಮಾಡದೆ ಹೇಗೆ ತನ್ನ ಪಾಡಿಗೆ ಸೇವಾ ಮನೋಭಾವದಿಂದ ಕೆಲಸ ಮಾಡ್ತಾ ಇದೆ. ಹೆಚ್ಚಿನೆಲ್ಲ ಕಾಲೇಜುಗಳ ಫಲಿತಾಂಶ ಪಟ್ಟಿ ಮತ್ತು ಟಾಪರ್ಗಳ ಚಿತ್ರಗಳು ರಸ್ತೆ ಬದಿಯಲ್ಲಿ ಫ್ಲೆಕ್ಸ್ಗಳಲ್ಲಿ ರಾರಾಜಿಸುವುದು ಸಾಮಾನ್ಯ. ಬಸ್ಸು, ಆಟೋ ಇತ್ಯಾದಿಗಳ ಬೆನ್ನಿನಲ್ಲಿ ಶಿಕ್ಷಣ ಸಂಸ್ಥೆಗಳು ತಮ್ಮ ತಮ್ಮ ಕಾಲೇಜಿನ ಪ್ರಚಾರದ ಬ್ಯಾನರ್ ಹಾಕುವುದು ಹೊಸತಲ್ಲ.
ನಮ್ಮಂಥ ಮೆರಿಟ್ ಸ್ಟೂಡೆಂಟನ್ನು ಅಲ್ಲಿ ತೆಗಿತಾ ಇದ್ರು, ಫ್ರೀಯಾಗಿ ಎಜುಕೇಷನ್ ಕೊಡ್ತಾ ಇದ್ರು. ಬಟ್ ಯಾವತ್ತೂ ಅದನ್ನು ಪಬ್ಲಿಸಿಟಿ ಮಾಡಲೇ ಇಲ್ಲ. ನಾವೇನು ಅಂದ್ಕೊಳ್ತಿದ್ವಿ, ನಮ್ಮನ್ನಲ್ಲಿ ಪಬ್ಲಿಸಿಟಿಗೋಸ್ಕರ ಯೂಸ್ ಮಾಡ್ತಾರೆ, ಬಟ್ ನಮ್ಮ ಮಾರ್ಕ್ಸ್ ಆಗಲಿ, ನಾವು ತೆಗೆದಂಥ ಪರ್ಸೆಂಟೇಜಸ್ ಆಗಲಿ ಯಾವತ್ತೂ ಯಾವ ಪೇಪರಲ್ಲ ಅಥವಾ ಎಲ್ಲೂ ಪಬ್ಲಿಸಿಟಿ ಆಗಲಿಲ್ಲ.
ಇವತ್ತು ಟಿಪ್ಪು ಸುಲ್ತಾನ್ನ ಮಕ್ಕಳು ಅವರೇನು ಮಾರ್ಕ್ಸ್ ತೆಗೆಯೋದ್ರಲ್ಲಿ ಕಡಿಮೆ ಇಲ್ಲ. ಅವರು ಪ್ರಚಾರ ಮಾಡೋದಿಲ್ಲ, ಬ್ಯಾನರ್ ಹಾಕಲಿಲ್ಲ, ಪೋಸ್ಟರ್ ಹಾಕಲಿಲ್ಲ.
ಅವರ ಇಂಟೆನ್ಷನ್ ಇದ್ದದ್ದು ಪಬ್ಲಿಸಿಟಿ ಮಾಡೋದಲ್ಲ, ಬದಲಾಗಿ ನಮ್ಮಂಥ ಕಲಿಯುವ ವಿದ್ಯಾರ್ಥಿಗಳಿಗೆ ಯಾವುದೇ ಅನ್ಯಾಯ ಆಗಬಾರ್ದು, ಅವರಿಗೆ ವಿದ್ಯೆ ಸಿಗಬೇಕು, ಆ ಮಕ್ಕಳ ಜ್ಞಾನದಾಹಕ್ಕೆ ಯಾವುದೇ ಕೊರತೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಅವರು ನಮಗೆ ಅವತ್ತು ವಿದ್ಯಾಭ್ಯಾಸ ಕೊಟ್ಟಿದ್ರು.
ಇಂತಹ ಕಾಲದಲ್ಲೂ ಯಾವುದೇ ಪ್ರಚಾರದ ಬೆನ್ನು ಬೀಳದೆ ಕಳೆದ 3 ದಶಕಗಳಿಂದ ಈ ಕಾಲೇಜ್ ಹೇಗೆ ಉಸಿರಾಡುತ್ತಿದೆ ಎಂಬ ವಿವರಣೆ ನಮಗೆ ಸಿಕ್ಕಿದ್ದೇ ಹಳೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ್ದ ಹಳೆ ವಿದ್ಯಾರ್ಥಿಯ ಪತ್ರದಿಂದ. ಈ ಪತ್ರಕ್ಕೆ ಹೆಚ್ಚು ಪ್ರಚಾರ ನೀಡಿದವರು ಉಳ್ಳಾಲದ ಸಾಮಾಜಿಕ ನಾಯಕ ಫಾರೂಕ್ ಉಳ್ಳಾಲ್.
ಟಿಪ್ಪು ಸುಲ್ತಾನ್ ಕಾಲೇಜು ಅಂದರೆ ಉಳ್ಳಾಲದಲ್ಲಿ ಬಹುಶಃ 1992-93ರ ಸಾಲಿಗೆ ಕಾಲೇಜ್ ಆರಂಭ ಆಗಿದೆ. ಈ ಕಾಲೇಜಿನ ಹಿಂದೆ ನಮ್ಮ ಅಂದಿನ ಅಧ್ಯಕ್ಷರಾದ ದರ್ಗಾ, ಉಳ್ಳಾಲ ದರ್ಗಾ ಮತ್ತು ಉಳ್ಳಾಲ ಜಮಾತಿನ ಅಧ್ಯಕ್ಷರಾದ UK Ibrahim Haji ಅವರ ಆಸಕ್ತಿ ಇದೆ. ಇನ್ನದಕ್ಕೆ ಪ್ರೋತ್ಸಾಹ ನೀಡಿದ್ರಲ್ಲಿ ನಾವು ನೆನಪಿಸಲೇಬೇಕಾದ ನಾಲ್ವರು ಮಹಿಳೆಯರಿದ್ದಾರೆ. ಅದು ಒಬ್ಬರು ex MLA UT Farid, ಇನ್ನೊಬ್ಬರು ಮೊಹಮ್ಮದ್ ಕಮಾಲ್, ಅವರು ಕೂಡ ಈಗ ಇಲ್ಲ, ನಿಧನರಾಗಿದ್ದಾರೆ, BM ಇದಿನಬ್ಬ, ಮತ್ತೊಬ್ಬರು ನಮ್ಮ ಕಳೆದ ಬಾರಿ ನಮ್ಮ ಜಮಾತಿನ ಅಧ್ಯಕ್ಷರಾಗಿದ್ದಂಥ ಅಬ್ದುಲ್ ರಶೀದ್ ಹಾಜಿ ಅಥವಾ ಮಂಡಲ ಪ್ರಧಾನ ರಶೀದ್. ಈ ನಾಲ್ವರ ಉತ್ತೇಜನದಿಂದ ಮತ್ತೊಬ್ಬರು ಸ್ಟೇಟ್ ಬ್ಯಾಂಕ್ ಖಾದರ್ ಅಂತಿದ್ದರು. ಇವರೆಲ್ಲ ಸೇರಿಕೊಂಡು ಇದನ್ನು ಮುಂದುವರಿಸಿದರು. ಆರಂಭದಲ್ಲಿ ಬಹಳ ಕಷ್ಟ ಇದೆ ಆ ಶಾಲೆ, ಆ ಕಾಲೇಜನ್ನು ನಡೆಸಲಿಕ್ಕೆ. ಆಗಲೂ ಈಗಲೂ ಕೈಯಿಂದ ಹಾಕಿ ನಡೆಸಿಕೊಳ್ಳುವಂಥ ಒಂದು ಕಾಲೇಜ್. ಆ ಕಾಲೇಜಿಗೆ ಕನಿಷ್ಠ ಅಂಕ ಪಡೆದು ಬಂದವರನ್ನೇ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ನೀವು ನಂಬಲಿಕ್ಕಿಲ್ಲ, ಸೈನ್ಸ್ ಕೋರ್ಸಲ್ಲಿದೆ. ನಮ್ಮ ಜಿಲ್ಲೆಯ ಯಾವುದೇ ಕಾಲೇಜಲ್ಲಿ ಕೂಡ 80% ಇಲ್ಲದ ಸ್ಟೂಡೆಂಟಿಗೆ ಇದು ಸೈನ್ಸ್ ಕೊಡೋದು ಬಹಳ ಅಪರೂಪ. ಇದ್ದರೂ ಅದರ ಹಿಂದೆ ಇನ್ಫ್ಲುಯೆನ್ಸ, ಹಣವ ಏನೋ ಕೆಲಸ ಮಾಡಿರಬೇಕು. ಆದರೆ ಇಲ್ಲಿ ಏನೂ ಇಲ್ಲದೆ ಜಸ್ಟ್ ಪಾಸಾದ ಹುಡುಗ ಅಲ್ಲಿ ಬಂದು ಸೆಕೆಂಡ್ ಇಯರ್ PUCಯಲ್ಲಿ ಸೈನ್ಸಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ತೆಗೆದ ಒಂದು ಉದಾಹರಣೆಗಳಿವೆ. ನನ್ನ ಗೆಳೆಯರೇ ಇದ್ದಾರೆ ಅಲ್ಲಿ ಕಲಿತವರು. ಆ ಮೂಲಕ ಬಂದ ಕಾಲೇಜಲ್ಲಿ ಒಳ್ಳೆಯ ಲ್ಯಾಬೊರೇಟರಿ ಇದೆ. ಬಹುಶಃ ನಮ್ಮ Mangalore ಲ್ಲಿ ಕೂಡ ಅಂಥ ಒಂದು ಲ್ಯಾಬೊರೇಟರಿ ಇಲ್ಲ. ನಿನ್ನೆ ನಾನು ಓದ್ತಾ ಬಂದಾಗ ವಾಟ್ಸಪ್ಪಲ್ಲಿ ನನಗೊಂದು ಹಳೆಯ ವಿದ್ಯಾರ್ಥಿ ಬರೆದ ಒಂದು ಲೆಟ್ರ್ ಸಿಕ್ಕಿತು. ಅದು ನನ್ನದೇ ಒಂದು ಅಭಿಮತ ಆಗಿತ್ತು. ಅದಕ್ಕಾಗಿ ನಾನು ಅದನ್ನು ಫೇಸ್ಬುಕ್ಕಿಗೆ ತಂದು ಫೇಸ್ಬುಕ್ಕಲ್ಲಿ ಸ್ವಲ್ಪ ನನ್ನನ್ನು ಇದು ಇಂಟ್ರೊಡ್ಯೂಸ್ ಮಾಡಿಕೊಟ್ಟು ನನ್ನನ್ನು ಬರೆದೆ. ಪರಿಣಾಮ ಏನಾಯಿತು ಅಂತ ಹೇಳಿದರೆ, ಅಲ್ಲಿ ಕಲಿತವರು, ಅಲ್ಲಿ ಕಲಿಸಿದವರು ಎಲ್ಲರೂ ಅಭಿಪ್ರಾಯ ಹೇಳಿದರು. ಅಲ್ಲಿ ಬರುವ ಮಕ್ಕಳು, ನಾನು ಈಗಾಗಲೇ ಹೇಳಿದಾಗೆ, ಇದ್ದವರ ಮಕ್ಕಳಲ್ಲ, ಮಧ್ಯಮ ವರ್ಗದ ಮಕ್ಕಳು ಅಲ್ಲ, ಬಡವರ ಮಕ್ಕಳು, ಮನೆಯಲ್ಲಿ ಕಲಿತವರಿಲ್ಲ. ಹೆಚ್ಚಿನ ಮಕ್ಕಳ ತಂದೆಯರಿಗೆ ಹೈಸ್ಕೂಲ್ ವಿದ್ಯಾಭ್ಯಾಸ ಕೂಡ ಆಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಮಕ್ಕಳನ್ನು ಅವರು ತೇರ್ಗಡೆ ಮಾಡುವ ಇವತ್ತು ಬಹುಶಃ ನಾನು ನೆನೆಸುವುದು ಗಲ್ಫ್ ಕಂಟ್ರಿಯಲ್ಲಿ, ಬೆಂಗಳೂರಲ್ಲಿ, ಬಾಂಬೆಯಲ್ಲಿ ಇಲ್ಲಿ ಕಲಿತವರು ಬಹುಶಃ ವಿಶ್ವದ ಮೂಲೆ ಮೂಲೆಗಳಲ್ಲಿದ್ದಾರೆ ಟಿಪ್ಪು ಸುಲ್ತಾನ್ ಕಾಲೇಜಲ್ಲಿ. ಇನ್ನೂ ಈ ಕಾಲೇಜಲ್ಲಿ ಬರೀ ನಮ್ಮ Karnataka ದವರು ಮಾತ್ರ ಅಲ್ಲ, ನಮ್ಮ ನೆರೆಯ ಕೇರಳದ ಮಂಜೇಶ್ವರ, ಕಾಸರಗೋಡು ಆ ಒಳಭಾಗದವರು ಕೂಡ ಬಂದು ಇಲ್ಲಿ ಕಲಿತಾರೆ. ಬಹುತೇಕ ಸ್ಟಾಫ್ಗಳು ಅಂದರೆ ಉದ್ಯೋಗದಲ್ಲಿರುವವರು, ಅಲ್ಲಿ ಲೆಕ್ಚರರ್ ಆಗಿರುವವರು, ಟೀಚರ್ ಆಗಿರುವವರು, ಅಥವಾ ಗಂಟೆ ಹೊಡೆಯುವವರು, ಆಯಾಗಳಾಗಿರುವವರು ಬಹುತೇಕರು ಮುಸ್ಲಿಮೇತರರು. ಯಾವ ಒಂದು ಭೇದ ಇಲ್ಲ ಅಲ್ಲಿ. ಈಗ ಮಕ್ಕಳಿನ ಕೊರತೆ ಅಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಹಜ್ರತ್ರಲ್ಲಿ ಪಾಸಾಗುವ ಮಕ್ಕಳು ಬಡವರಂತ ನಾನು ಆಗಲೇ ಹೇಳಿದೆ. ಇದರಲ್ಲಿ ಒಂದು 25% ಮಕ್ಕಳು ಟಿಪ್ಪು ಸುಲ್ತಾನಿಗೆ ಹೋದರೆ ಅಲ್ಲಿ ವಿದ್ಯಾರ್ಥಿಗಳ ಕೊರತೆ ಬರಲಿಕ್ಕೆ ಸಾಧ್ಯವಿಲ್ಲ. ದುರಂತ ಅಂತ ಹೇಳಿದರೆ ಹಜ್ರತ್ತಲ್ಲಿ ಎಲ್ಲೋ ಬಹುತೇಕ ಫ್ರೀಯಾಗಿ ಪಡೆದುಕೊಂಡ ಮಕ್ಕಳು SSLCನಂಥ ಮಂಗಳೂರಿನ ಪ್ರತಿಷ್ಠಿತ ಕಾಲೇಜಿಗೆ ಹೋಗ್ತಾರೆ. ಬಡವನಾದರೂ ಕೂಡ ಏನೋ ಸಾಲ ಸೋಲ ಮಾಡಿ ಆ ಪ್ರತಿಷ್ಠಿತ ಕಾಲೇಜಿಗೆ ಕಳಿಸ್ತಾರೆ. ನೀವು ನಿಮ್ಮ ಈ ಇರಾದೆ ಬಹುಶಃ ಇವತ್ತು ಪೋಸ್ಟರ್ ಬ್ಯಾನರ್ಗಿಂತ ಹೆಚ್ಚು ಇವತ್ತು ನೀವು ಯಾವೊಂದು ನಿಮ್ಮ ಚಾನಲ್ ಮೂಲಕ ಆ ಕಾಲೇಜಿಗೆ ನ್ಯಾಯ ತಂದು ಕೊಟ್ಟಿದ್ದೀರಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಮೂಲಕ sanmarga ಚಾನಲ್ಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇಂತಹದ್ದೊಂದು ಕಾಲೇಜ್ ಮುನ್ನಡೆಸುವುದು ಎಂದರೆ ಸಾಮಾನ್ಯ ಕೆಲಸವಲ್ಲ. ಸಾಮಾಜಿಕ ಕಳಕಳಿ ಮತ್ತು ಶಿಕ್ಷಣದ ಅವಶ್ಯಕತೆ ಮನಗಂಡವರಷ್ಟೇ ಟಿಪ್ಪು ಸುಲ್ತಾನ್ನಂತಹ ಕಾಲೇಜನ್ನ ಮುನ್ನಡೆಸಬಲ್ಲರು. ಅಲ್ಲೀಗ ಪಿಯುಸಿ ಮತ್ತು ಡಿಗ್ರಿ ಕಾಲೇಜ್ಗಳು ಕಾರ್ಯನಿರ್ವಹಿಸುತ್ತಿವೆ. ಹೀಗೆ ಒಂದು ಬರಹದ ಬೆನ್ನು ಹತ್ತಿ ಹೋದಾಗ ಕಂಡ ಟಿಪ್ಪು ಸುಲ್ತಾನ್ ಕಾಲೇಜನ್ನ ನಿಮ್ಮ ಮುಂದೆ ಇಡ್ತಿದ್ದೇವೆ.
PU college Madani PU ಕಾಲೇಜಲ್ಲಿ ಮಾಡ್ತಿದ್ದೆ. ಇದೀಗ ಟಿಪ್ಪು ಸುಲ್ತಾನ್ ಕಾಲೇಜ್ ನಮ್ಮ ಹತ್ತಿರ ಆಗಿರುವುದರಿಂದಲೂ ಮತ್ತು ಇಲ್ಲಿ ಸ್ವಲ್ಪ ಜನರಿಗೆಲ್ಲ ಕಡಿಮೆ ಫೀಸಿಗೆ ನಮಗೆ ಹೆಲ್ಪ್ ಆಗುವ ರೀತಿಯಲ್ಲೆಲ್ಲ ಕಲಿಸ್ತಾರೆ ಅಂತ ಹೇಳಿ ಇಲ್ಲಿಗೆ ಬಂದೆ. ಮೊದಲು ಹೆದರಿಕೆ ಆಗ್ತಾ ಇತ್ತು, ಇಲ್ಲಿ ಹೇಗೆ ಶಿಕ್ಷಣ ನೀಡ್ತಾರೆ, ಹೇಗೆ ಆಗ್ಬೋದು ಕಲಿಕೆ ಅಂತೆಲ್ಲ. ನಂತರ ಇಲ್ಲಿ ಬಂದ ನಂತರ ಟೀಚರ್ಸ್ನವರ ನಡವಳಿಕೆ, ಇಲ್ಲಿಯ ವಾತಾವರಣ ಎಲ್ಲ ಖುಷಿ ಆಗ್ತದೆ. ಇಲ್ಲಿ ಶಿಕ್ಷಣಕ್ಕೆ ಎಲ್ಲ ಲೆಕ್ಚರ್ಸು ತುಂಬ ಖುಷಿಯಲ್ಲಿ ಲೆಸನ್ ಮಾಡ್ತಾರೆ. ಈಗ ಕಲೀಲಿಕ್ಕೆ ಒಳ್ಳೆ ಮಾರ್ಕ್ಸು ಬಂದಿದೆ. ನಾನೀಗ ಸೆಕೆಂಡ್ ಇಯರ್ ಕಲಿತಾ ಇರೋದು. ಫಸ್ಟ್ ಇಯರಲ್ಲಿ ನನಗೆ 70% ಅಬೌವ್ ಬಂದಿದೆ. ಖುಷಿ ಆಗ್ತದೆ. ಕ್ರೀಡಾಕೂಟಗಳು ಇರ್ತದೆ, ಕ್ಯಾಂಪಸ್ಸು, ಟೂರು ಎಲ್ಲವೂ ನೀಡ್ತಾರೆ, ಖುಷಿ ಆಗ್ತದೆ.
Before joining this college, I was poor in studies, and after joining this college, I have scored first year I have scored distinction marks with the support of our lecturers.
ಸುಮಾರು ನಮ್ಮಲ್ಲಿ 12 ಟೀಚಿಂಗ್ ಸ್ಟಾಫ್ಗಳಿದ್ದಾರೆ, 3 ಆಫೀಸ್ ಸ್ಟಾಫ್ ಇದ್ದಾರೆ ಮತ್ತು 4 ಜನ ನಮ್ಮ ನಾನ್ ಟೀಚಿಂಗ್ ಇದ್ದಾರೆ, ಡಿ ಗ್ರೂಪ್ನ ಟೀಚರ್ಸ್ ಇದ್ದಾರೆ. ವಿಶೇಷತೆ ಏನು ಅಂತ ಹೇಳಿದರೆ, ನಾವು ಹೇಗಂತ ಹೇಳಿದರೆ ನಮಗೆ ಯಾವುದೇ ರೀತಿಯ ಭೇದಗಳಿಲ್ಲ. ಯಾವುದು ಅಂದರೆ ಶ್ರೀಮಂತರು ಬಡವರು ಅನ್ನುವಂಥ ವಿದ್ಯಾರ್ಥಿಗಳ ಭೇದ ಆಗಲಿ, ಅಥವಾ ವಿಶೇಷ ಇನ್ನೊಂದು ಏನಂದರೆ ಮಾರ್ಕ್ಸ್ಗಳು, ಯಾಕಂದರೆ ಅಂಕಗಳು ಯಾವತ್ತೂ ಕೂಡ ನಮ್ಮಲ್ಲಿ ನಾವು ವಿದ್ಯಾರ್ಥಿಗಳನ್ನು ನಮಗೆ ತೆಗೆದುಕೊಳ್ಳಿಕ್ಕೆ ಯಾವತ್ತೂ ಕೂಡ ಮಾನದಂಡ ಆಗಿಲ್ಲ. ಜಸ್ಟ್ ಪಾಸ್ ಆದವರು ಮತ್ತು 600ರಲ್ಲಿ 600 ತೆಗೆದವರು ಎರಡೂ ಮಂದಿ ಕೂಡ ನಮ್ಮಲ್ಲಿ ಜೊತೆಯಾಗಿ ಕಲಿಯುವಂಥದ್ದು ಒಂದು ವಿಶೇಷ. ಆಮೇಲೆ ನಾವು ಯಾವತ್ತೂ ಕೂಡ ಯಾವುದೇ ಕಾಮರ್ಸ್ ಆಗಿರ್ಬೋದು, ನಮ್ಮಲ್ಲಿರುವ ಸ್ಟ್ರೀಮ್ಗಳು ಕಾಮರ್ಸ್ ಮತ್ತು ಸೈನ್ಸ್ ಎರಡೂ ಸ್ಟ್ರೀಮ್ಗಳಿದ್ದಾವೆ. ಈ ಎರಡು ವಿಭಾಗಗಳಲ್ಲಿ ಕೂಡ ಅಷ್ಟೇ ನಾವು ಅಂಕಗಳು ನಮಗೆ ಯಾವತ್ತೂ ಮಾನದಂಡಗಳಾಗಿಲ್ಲ. ನಾವು ಯಾವತ್ತೂ ಕೂಡ ಯೋಚನೆ ಮಾಡಿದ್ದು, ನಮ್ಮ ಟ್ರಸ್ಟ್ನ ಮೂಲ ಅಂಶ ಏನಾಗಿತ್ತು ಅಂತ ಹೇಳಿದರೆ, ಇಲ್ಲಿ ಇರುವ ವಿದ್ಯಾರ್ಥಿಗಳು, ಅದು ಬಡ ವಿದ್ಯಾರ್ಥಿಗಳಾಗಿರಲಿ ಶ್ರೀಮಂತ ವಿದ್ಯಾರ್ಥಿಗಳಾಗಿರಲಿ, ಅವರಿಗೆ ಒಳ್ಳೆಯ ರೀತಿಯ ವಿದ್ಯಾಭ್ಯಾಸ ಸಿಗಬೇಕು ಅನ್ನುವಂಥ ಕನಸಿನೊಂದಿಗೆ ಈ ಸಂಸ್ಥೆಗಳು ಆರಂಭಗೊಂಡದ್ದು. ಜಸ್ಟ್ ಪಾಸಾಗಿ ಬರುವ ಮಕ್ಕಳು ಕೂಡ ನಮ್ಮ ವಿಜ್ಞಾನ ವಿಭಾಗದಲ್ಲಿ ಕಲಿತಾ ಇದ್ದಾರೆ ಅನ್ನೋದು ಬಹಳ ದೊಡ್ಡ ಹೆಮ್ಮೆ ನನಗೆ.
ವಿಶೇಷವಾಗಿ ಹೇಳುವುದೆಂದರೆ, ನಮ್ಮ ಕಾಲೇಜಿಗೆ PUಗೆ ಬರುವ ವಿದ್ಯಾರ್ಥಿಗಳು ಮತ್ತು ಡಿಗ್ರಿ ಬರುವ ವಿದ್ಯಾರ್ಥಿಗಳು, ನಾವು ಯಾವುದೇ ಒಬ್ಬ ವಿದ್ಯಾರ್ಥಿಯನ್ನು ಅವನ ಅಂಕಪಟ್ಟಿಯನ್ನು ನೋಡಿ ನಾವು ಯಾವ ವಿದ್ಯಾರ್ಥಿಯನ್ನು ಕೂಡ ಹಿಂದೆ ಕಲಿಸಲೇ ಇಲ್ಲ. ನಮಗೆ ಒಂದೇ ಉದ್ದೇಶ, ನಮ್ಮ ಅತೀ ಕಡಿಮೆ ಕನಿಷ್ಠ ಮಾರ್ಕ್ ತೆಗೆದ ವಿದ್ಯಾರ್ಥಿಯನ್ನು ಅಡ್ಮಿಷನ್ ಮಾಡಿ ಅವರನ್ನು PCMB ಸೈನ್ಸಲ್ಲಿ ಅಥವಾ ಕಾಮರ್ಸಲ್ಲಿ ಅಥವಾ ಆರ್ಟ್ಸಲ್ಲಿ ಅವರನ್ನು ಪಾಸ್ ಮಾಡಿ ಒಳ್ಳೆಯ ಅಂಕದೊಂದಿಗೆ, ಉತ್ತಮವಾದ ಅಂಕದೊಂದಿಗೆ ಪಾಸ್ ಮಾಡಿ ಅವರನ್ನು ಒಬ್ಬ ಒಳ್ಳೆಯ ವಿದ್ಯಾವಂತನಾಗಬೇಕು. ಈ ಸಲ ಬಂದ ಹೊಸ ಕಮಿಟಿ ಆ ಕ್ಯಾಂಪಸ್ಸಿಗೆ ಬೇಕಾಗಿರುವ, ಆ ವಿದ್ಯಾರ್ಥಿಗಳಿಗೆ ಬೇಕಾಗಿರುವ ಎಲ್ಲ ಸಕಲ ಸೌಕರ್ಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಯಾವುದೇ ಜಾತಿ ಮತ ಭೇದ ಯಾವುದೇ ಕೂಡ ಈ ತಾರತಮ್ಯ ಈ ಟ್ರಸ್ಟ್ನಲ್ಲಿ ಇಲ್ಲ.
ಇಂಗ್ಲೀಷ್ನ ಕನ್ನಡ ಮೀಡಿಯಮಿಂದ ಬಂದಿರ್ತಾರೆ, ಇಂಗ್ಲೀಷ್ ಅನ್ನೋದು ತುಂಬ ಕಬ್ಬಿಣದ ಕಡಲೆ ಅನ್ನುವಂಥ ಸಂದರ್ಭದಲ್ಲಿ ಅಂಥ ಮಕ್ಕಳು ನಮ್ಮಲ್ಲಿ ಒಳ್ಳೆಯ ರೀತಿಯಲ್ಲಿ ಮಾರ್ಕ್ಸ್ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ನಮಗೆ ತುಂಬ ಹೆಮ್ಮೆಯ ವಿಷಯ. ಅದಕ್ಕಿಂತ ಹೆಚ್ಚು ನಾನು ಬಹಳ ತುಂಬ ಹೆಮ್ಮೆ ಪಡುವಂಥ ಸಂಗತಿ ಏನು ಅಂದರೆ ನನ್ನ ಉಪನ್ಯಾಸಕ ವರ್ಗ. ಯಾಕೆಂತ ಹೇಳಿದರೆ ಇಂಥ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಾಗ ನಾವು ಸಾಮಾನ್ಯವಾಗಿ ಗಮನಿಸುವುದು ಏನು ಅಂದರೆ, ಈ ಪಟ್ಟಣಗಳಲ್ಲಿ ಕೆಲಸ ಮಾಡುವ ಟೀಚರ್ಸ್ಗಳಿಗೆ ಇಲ್ಲಿ ಕೆಲಸ ಮಾಡೋದು ಭಾಳ ಕಷ್ಟ ಆಗ್ತದೆ. ಆದರೆ ನಮ್ಮಲ್ಲಿರುವ ಉಪನ್ಯಾಸಕರು ಹಾಗಲ್ಲ. ಕಾಮರ್ಸಿನ ಟೀಚರ್ ಕೂಡ ಸೈನ್ಸಿನ ಮಕ್ಕಳನ್ನು ಯಾವತ್ತೂ ಕೂಡ ಅವನು ಏನಾದರೂ ಸಮಸ್ಯೆಗಳಿದ್ದಾಗ ಅಂತ ಅವನನ್ನು ಕೂತು ಓದಿಸುವಲ್ಲಿ ಯಾವತ್ತೂ ಹಿಂದೆ ಕೂತ್ಕೊಳ್ಳುವುದೇ ಇಲ್ಲ. ನೀವು ಯಾವ ಸಬ್ಜೆಕ್ಟ್ನ ಉಪನ್ಯಾಸಕರು ಅಂತ ಭೇದ ಬಾರದ ರೀತಿಯಲ್ಲಿ ನಮ್ಮ ಟೀಚರ್ಸ್ಗಳು ಕೂತ್ಕೊಂಡು ಓದಿಸ್ತಾರೆ. ಬಹುಶಃ ಅದೇ ಕಾರಣಕ್ಕೆ ಏನೋ ನಾವು ವರ್ಷದಿಂದ ವರ್ಷಕ್ಕೆ ನಮ್ಮ ಏನು ರಿಸಲ್ಟ್ ವೈಸಲ್ಲಿ ಕೂಡ ನಾವು ತುಂಬ ಅಪ್ಗ್ರೇಡ್ ಆಗ್ತಾ ಇದ್ದೇವೆ. ವಿಶೇಷವಾಗಿ ವಿಜ್ಞಾನ ವಿಭಾಗದಲ್ಲಿ ನಾನು ಹೇಳಬೇಕು ಅಂತ ಹೇಳಿದರೆ, ಅತ್ಯಂತ ಕಡಿಮೆ ಮಾರ್ಕ್ಸ್ ಪಡೆದಂಥ ವಿದ್ಯಾರ್ಥಿ SSLCಯಲ್ಲಿ ಇಲ್ಲಿ ನಮಗೆ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿ ಹೋಗ್ತಾನೆ. ಅದರ ನಂತರದ ದಿನಗಳಲ್ಲಿ ಇಂಜಿನಿಯರಿಂಗ್ಗಳನ್ನು ಮುಗಿಸಿಕೊಳ್ತಾರೆ. ಯಾಕೆ ನಮ್ಮ ಒಂದು ಕಾಲೇಜಿನ ದೊಡ್ಡ ಹೆಮ್ಮೆ ಏನು ಅಂತ ಹೇಳಿದರೆ, PUC ಸೈನ್ಸ್ನಲ್ಲಿ ಮಾಡಿದಂಥ ಯಾವೊಬ್ಬ ವಿದ್ಯಾರ್ಥಿ ಕೂಡ ಏನೋ ಮಾಡದೆ ಸುಮ್ಮನಿದ್ದಾನೆ ಅನ್ನುವಂಥ ಇತಿಹಾಸ ಇಲ್ಲ. ಈಗ ನಾವು ನೋಡೋದಾದರೆ 2-3 ದಿವಸದಲ್ಲೇ ನೋಡ್ತಾ ಇದ್ದೇನೆ. ಖಂಡಿತ ನಾನು ವಿಜ್ಞಾನ ವಿಭಾಗದಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳಿ ಒಂದು ತಿಂಗಳ ಹಿಂದೆ ನಾನು ಹೋಗೇ ಹೋಗ್ತೇನೆ, ನನಗೆ ಬೇಡ, ನನಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ ವಿದ್ಯಾರ್ಥಿಯನ್ನು ನಾವು ನಿಲ್ಲಿಸಿ ಓದಿಸ್ತೇವೆ. ಅವರು ನಿನ್ನೆ ಬ್ಯಾರಿಸಲ್ಲಿ AIಗೆ ಜಾಯ್ನ್ ಆಗ್ತಾ ಇದ್ದಾರೆ ಇಂಜಿನಿಯರಿಂಗ್ಗೆ. ಅವರ ತಾಯಿ ನಿನ್ನೆ ಬಂದು ಹೇಳ್ತಾ ಇದ್ರು, ನಿನ್ನೆ ನೀವು ಅವತ್ತು ಒತ್ತಾಯ ಮಾಡಿ ನಿಲ್ಲಿಸಿದ್ರಿಂದ ಅವತ್ತು ಇವತ್ತು ಇಂಜಿನಿಯರಿಂಗ್ಗೆ ಹೋಗ್ತಾ ಇದ್ದಾನೆ. ಅಂದರೆ ಇದಕ್ಕೆ ನಾನು ಮೂಲ ಏನು ಹೇಳ್ತೇನೆ ಅಂತ ಹೇಳಿದರೆ, ಯಾವ ಮಕ್ಕಳಿಗೂ ಕೂಡ ಸಾಧಿಸ್ಲಿಕ್ಕಾಗೋದು ಯಾವುದು ಇಲ್ಲ. ಅವರಿಗೆ ಅಂಥ ಒಂದು ಪ್ರೇರಣೆ ಕೊಡುವಂಥ ಸಂಸ್ಥೆ ಬೇಕು, ಅಂಥ ಪ್ರೇರಣೆಯನ್ನು ನೀಡುವಂಥ ಒಂದು ಟೀಮ್ ಆಫ್ ಟೀಚರ್ಸ್ ಬೇಕು. ಬಹುಶಃ ಅದು ನನ್ನ ಕಾಲೇಜಿನಲ್ಲಿ ಇದೆ, ಅದು ನನ್ನ ಹೆಮ್ಮೆ.
ಬಡತನದ ಹಿನ್ನೆಲೆ, ಅದೇ ರೀತಿ ಕೌಟುಂಬಿಕವಾದ ಹಿನ್ನೆಲೆಯಲ್ಲೂ ಶಿಕ್ಷಣದ ಮಹತ್ವವನ್ನು ತಿಳಿಯದೇ ಇರುವಂತಹ ತಮ್ಮ ಹೆತ್ತವರು, ಇದೆಲ್ಲವನ್ನು ಈ ಹಿನ್ನೆಲೆಯನ್ನು ಹೊಂದಿದಂತಹ ಈ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ವಿದ್ಯಾಭ್ಯಾಸಕ್ಕೆ ಬರ್ತಾರೆ. ಅವರನ್ನು ಅಧ್ಯಯನದಲ್ಲಿ ತೊಡಗಿಸುವಂತಹ ಒಂದು ಕೆಲಸ ಮಾಡುವುದು ಅತ್ಯಂತ ದುಸ್ತರ ಕೆಲಸ. ಯಾಕೆಂತೇಳಿದರೆ ಆ ಬಡತನದ ಹಿನ್ನೆಲೆ, ಅದೇ ರೀತಿ ಅವರಿಗೆ ಈ ಒಂದು ಕಾಲೇಜು ಶಿಕ್ಷಣದ ಬಗ್ಗೆ ಇರುವಂಥ ಅಜ್ಞಾನ, ಈ ಎಲ್ಲವನ್ನು ಆವಿರ್ಭವಿಸಿಕೊಂಡು ಬಂದಂತಹ ಆ ವಿದ್ಯಾರ್ಥಿಯನ್ನು ಇಲ್ಲಿ ಅಧ್ಯಯನ ನಿರತನನ್ನಾಗಿ ಮಾಡುವಲ್ಲಿ ನಮ್ಮ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಆ ಮಕ್ಕಳಿಗೆ ಒಂದು ಪರ್ಸನಲ್ ಆದಂಥ ವೈಯಕ್ತಿಕವಾದಂತಹ ನಿಗಾವನ್ನಿಟ್ಟುಕೊಂಡು ಅವರ ಕೌಟುಂಬಿಕ ಹಿನ್ನೆಲೆಗಳನ್ನೆಲ್ಲ ತಿಳಿದುಕೊಂಡು ಅವರನ್ನು ಅಧ್ಯಯನದಲ್ಲಿ ತೊಡಗುವಂತೆ ಮಾಡುವಂಥ ಇದರಲ್ಲಿ ಈ ಒಂದು ಕಾಲೇಜು ಒಂದು ಅತ್ಯುತ್ತಮವಾದ ಕೆಲಸವನ್ನು ನಿರ್ವಹಿಸ್ತಾ ಬಂದಿದೆ. ಶಿಕ್ಷಣದ ಮಹತ್ವವನ್ನೇ ತಿಳಿಯದೆ ಇಲ್ಲಿ ಬಂದು ಅಧ್ಯಯನ ನಿರತ ಆಗಿ ಹೋದಂತಹ ವಿದ್ಯಾರ್ಥಿಗಳು ಇವತ್ತು ವಿದೇಶಗಳಲ್ಲಿ ಅತ್ಯುತ್ತಮವಾದ ಹುದ್ದೆಗಳನ್ನು ನಿರ್ವಹಿಸುತ್ತಾ ತಮ್ಮ ಕುಟುಂಬಕ್ಕೆ ಆಸರೆಯಾಗಿದ್ದಾರೆ ಅವರು. ಎರಡನೆಯದು, ಇಲ್ಲಿ ಕಲಿತು ಹೋದ ವಿದ್ಯಾರ್ಥಿಗಳಲ್ಲಿ ಡಾಕ್ಟರ್ ಆದವರಿದ್ದಾರೆ, ಅದೇ ರೀತಿಯಲ್ಲಿ CA ಆದವರಿದ್ದಾರೆ, ಅದೇ ರೀತಿ ಬೇರೆ ಬೇರೆ ಉತ್ತಮವಾದ ಹುದ್ದೆಗಳನ್ನು ನಿರ್ವಹಿಸ್ತಾ ಇದ್ದವರಿದ್ದಾರೆ. ಅದಲ್ಲದೆ ಇಲ್ಲಿ ಕಲಿತು ಹೋದ ವಿದ್ಯಾರ್ಥಿಗಳಲ್ಲೂ ಉತ್ತಮವಾದ ಬರಹಗಾರರು, ವಾಗ್ಮಿಗಳು ಆಗಿದ್ದಾರೆ. ಅಂತಹ ವಿದ್ಯಾರ್ಥಿಗಳನ್ನು ಈ ಸಂಸ್ಥೆ ಸಮುದಾಯಕ್ಕೆ ಮಾಡಿಕೊಟ್ಟಿದೆ ಅನ್ನುವುದರಲ್ಲಿ ನಮಗೆ ಹೆಮ್ಮೆ ಇದೆ.
ಅನಂತರ ಇನ್ನೊಂದು ಬಹಳ ವಿಶೇಷವಾಗಿ ನನಗೆ ಏನು ಹೇಳಬೇಕಾಗಿರೋದು ಅಂತ ಹೇಳಿದರೆ, ನಮ್ಮ ಸಂಸ್ಥೆ ಕೂಡ ಅಷ್ಟೇ, ಚಾರಿಟೇಬಲ್ ಸಂಸ್ಥೆ ಏನಿದೆ, ಅತ್ಯಂತ ತಳಮಟ್ಟದ ವಿದ್ಯಾರ್ಥಿಗೂ ಕೂಡ ಅವರಿಗೆ ಫೀಸ್ ಅನ್ನುವುದು ಭಾರ ಆಗದ ಹಾಗೆ, ಅಥವಾ ಫೀಸ್ನ ಕಾರಣದಿಂದ ಅವರು ಹಾಲ್ ಟಿಕೆಟ್ನಿಂದ ವಂಚಿತರಾಗುವಂಥದ್ದು, ಅಥವಾ ಅವರು ಫೀಸ್ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ಅವರನ್ನು ಯಾವುದೋ ಎಕ್ಸಾಮಿನೇಷನ್ ಹೊರಗಿಡುವಂಥ ಯಾವ ಕೆಲಸಗಳನ್ನು ನಮ್ಮ ಸಂಸ್ಥೆ ಮಾಡುವುದಿಲ್ಲ. ಯಾಕೆಂದರೆ ನಮ್ಮ ಚಾರಿಟೇಬಲ್ ಟ್ರಸ್ಟೇ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಎಕ್ಸಾಮಿಂದ ಹೊರಗಿಡಬೇಡಿ, ಅವರು ಬರೀಲಿ, ಅವರು ಅದನ್ನು ಕಂಪ್ಲೀಟ್ ಮಾಡಿಕೊಳ್ಳಿ, ಮುಂದಿನ ದಿನಗಳಲ್ಲಿ ಏನಾಗ್ತದೆ ನಂತರ ನೋಡುವಂಥ ಒಂದು ಬೆನ್ನೆಲುಬಾಗಿ ನಮಗೆ ನಿಂತಿರುವ ಕಾರಣಕ್ಕೆ ನಾವೇನು ಮಾಡಬೇಕಾ, ನಮಗೆ ಅಂಥದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ, ನಮ್ಮ ಮಕ್ಕಳಿಗೆ ಅದನ್ನು ಅಚೀವ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಎಲ್ಲ ಹಂತದಲ್ಲೂ ಕೂಡ ಅಷ್ಟೇ, ಅದು ಸ್ಪೋರ್ಟ್ಸ್ ಇರ್ಬೋದು, ಬೇರೆ ಆ್ಯಕ್ಟಿವಿಟೀಸ್ ಇರ್ಬೋದು, ನಾವು ನಮ್ಮ ಮಟ್ಟದಲ್ಲಿ ಏನನ್ನು ಕೊಡ್ಬೋದು ನಮ್ಮ ಈ ಪ್ರದೇಶದಲ್ಲಿ ಅದನ್ನು ಖಂಡಿತ ಕೊಡ್ತಾ ಇದ್ದೇವೆ. ಅದರ ಬಗ್ಗೆ ನಮಗೆ ಬಹಳಷ್ಟು ಖುಷಿ ಇದೆ.
ಉತ್ತಮವಾದ ಆಡಳಿತ ಮಂಡಳಿ, ಉತ್ತಮವಾದ ಅಧ್ಯಾಪಕರ ತಂಡ, ಅದೇ ರೀತಿಯಲ್ಲಿ ಉತ್ತಮವಾದಂಥ ಈ ಒಂದು ಕಾಲೇಜಿನ ಪರಿಸರ, ಇವೆಲ್ಲವನ್ನು ನಾವು ಈ ಒಂದು ಸ್ಥಳೀಯ ವಿದ್ಯಾರ್ಥಿಗಳಿಗೆ ನೀಡಿ ಈ ವಿದ್ಯಾರ್ಥಿಗಳಿಗೆ ಒಂದು ಹಸನಾದ ಬದುಕನ್ನು ರೂಪಿಸುವಲ್ಲಿ ಒಂದು ಮಹತ್ವವಾದ ಒಂದು ಪಾತ್ರವನ್ನು ಈ ಸಂಸ್ಥೆ ಮಾಡಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಕೋವಿಡ್ನ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದ್ದಂಥ ಸಂದರ್ಭದಲ್ಲೂ ಆಡಳಿತ ಮಂಡಳಿ ಅವುಗಳನ್ನು ಮುಚ್ಚಲಿಲ್ಲ. ಮುಂದಕ್ಕೆ ಬರುವಂತಹ ಇದಕ್ಕೂ ಆ ಒಂದು ಕೋರ್ಸು ಇಲ್ಲಿ ಇರಬೇಕು ಅನ್ನುವ ಕಾರಣಕ್ಕೆ ಅದನ್ನು ಅತ್ಯಂತ ನಷ್ಟದಲ್ಲಿದ್ದರೂ ಅದನ್ನು ನಡೆಸಿಕೊಂಡು ಮುಂದಕ್ಕೆ ಅದನ್ನು ತೆಗೆದುಕೊಂಡು ಹೋಗಿ ಇವತ್ತಿಗೂ ಇಲ್ಲಿ BA BCom ಅನ್ನುವಂತಹ ಕೋರ್ಸ್ ಕಾರ್ಯನಿರ್ವಹಿಸಲಿಕ್ಕೆ ಆಡಳಿತ ಮಂಡಳಿಯ ಒಂದು ಸಹಕಾರ ಇದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ನಾವು ಅತ್ಯಂತ ಹೆಮ್ಮೆಯನ್ನು ಪಡ್ತಾ ಇದ್ದೇವೆ.
ಒಂದಷ್ಟು ವರ್ಷಗಳ ಹಿಂದೆಗಿಂತ ನಾವು ಗಮನ ಪಟ್ಟರೆ ಈಗಿನ ಒಂದು 3-4 ವರ್ಷಗಳಿಂದ ನಾವು ನಮ್ಮ ರಿಸಲ್ಟಲ್ಲಿ ಕೂಡ ಅಷ್ಟೇ, Dakshina kannada ಜಿಲ್ಲೆ ಸಾಧನೆಯಲ್ಲಿ ಟಾಪಲ್ಲಿದ್ದರೆ ಬಹುಶಃ ನಮಗೆ ಕೂಡ ಹೆಮ್ಮೆ ಇದೆ ನಮ್ಮ ರಿಸಲ್ಟ್ಗಳ ಬಗ್ಗೆ. ಈ ಬಾರಿ ಅಂತೂ ನಮಗೆ ತುಂಬ ಒಳ್ಳೆ ರಿಸಲ್ಟ್ ಇದೆ. ಓವರಾಲ್ ಆಗಿ 90% ರಿಸಲ್ಟ್ ನಮಗೆ ಇದೆ ಕಾಮರ್ಸ್ ಮತ್ತು ಸೈನ್ಸಲ್ಲಿ. ಹಾಗಾಗಿ ಅದರ ಬಗ್ಗೆ ಕೂಡ ನಮಗೆ ಏನು ಗರ್ವ ಪಡುವಂಥದ್ದು. ಯಾಕೆಂತ ಹೇಳಿದರೆ 90% ಪಡೆದಂಥ ಮಕ್ಕಳನ್ನು ನಾವು ತಗೊಂಡು ಅವರನ್ನು ಮತ್ತಷ್ಟು 95%ಕ್ಕೆ ತರೋದು ಸವಾಲಲ್ಲ. ನಮ್ಮದು ಹೇಗಂತ ಹೇಳಿದರೆ ನಾವೆಲ್ಲ ಕುದುರೆಗಳನ್ನು ಓಡ್ಲಿಕ್ಕೆ ಬಿಡ್ತಾ ಇದ್ದೇವೆ. ನಮ್ಮಲ್ಲಿ ರೇಸಿಗೆ ಬಂದ ಕುದುರೆಗಳು ಅಂತ ಇಲ್ಲ, ಬರುವ ಎಲ್ಲ ಕುದುರೆಗಳು ನಮ್ಮ ಟ್ರ್ಯಾಕಲ್ಲಿ ಇರ್ತದೆ, ಎಲ್ಲರನ್ನೂ ಓಡಿಸ್ತೇವೆ ನಾವು. ಆಮೇಲೆ ಅವರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಕೂಡ ಓಡಿಸ್ತಾ ಇಲ್ಲ, ನೀನು ಹೀಗೆ ಓಡಬೇಕು ಅಂತ. ಓಡು ನೀನು ಅಷ್ಟೇ, ನಿನಗೆ ಎಲ್ಲಿ ತಲುಪ್ತಾನೆ ಅಲ್ಲಿ ತನಕ ಅವನು ಓಡ್ತಾ ಇರಬೇಕು, ಅವನು ಎಲ್ಲಿ ನಿಲ್ತಾನೆ ಅಲ್ಲಿ ನಮ್ಮ ಒಬ್ಬ ಟೀಚರ್ ನಿಂತಿರ್ತಾಳೆ, ನೀನು ನಿಲ್ಲಿಕ್ಕಿರುವವನಲ್ಲ, ಖಂಡಿತ ಓಡಬೇಕು, ಗುರಿ ಮುಟ್ಟಬೇಕು ಅನ್ನೋಂಥದ್ದು. ಹಾಗಾಗಿ ನಮ್ಮಲ್ಲಿರುವ ಎಲ್ಲ ಕುದುರೆಗಳು ಓಡ್ಲಿಕ್ಕಿರುವಂಥದ್ದೇ ಸರ್. ನಾವು ಯಾವುದೇ ರೇಸ್ಗಳ ಕುದುರೆಗಳನ್ನು ಇಲ್ಲಿ ಬೆಳೆಸ್ತಾ ಇಲ್ಲ. ಇದು ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.